ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ Jnana Belagu ಯೂಟ್ಯೂಬ್ ತರಗತಿಗೆ ಸ್ವಾಗತ. ಈಗಾಗಲೇ ನೀವು ಹಿಂದಿನ ತರಗತಿಯಲ್ಲಿ ಪದ್ಯ ಎರಡು ವಚನಗಳು, ಅದು ಬಸವಣ್ಣನವರು ರಚನೆ ಮಾಡಿರುವ ವಚನಗಳನ್ನು ಅಭ್ಯಾಸ ಮಾಡಿದ್ದೀರಿ, ವಿಡಿಯೋವನ್ನು ನೋಡಿರ್ತೀರ. ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರುತ್ತೆ, ನೋಡಿ. ಇವತ್ತಿನ ಕ್ಲಾಸಲ್ಲಿ ನಾವು ಉರಿಲಿಂಗ ಪೆದ್ದಿಯ ವಚನಗಳನ್ನು ಅಧ್ಯಯನ ಮಾಡೋಣ. ಮೊದಲು ಕವಿ ಕಾವ್ಯ ಪರಿಚಯ. ಉರಿಲಿಂಗ ಪೆದ್ದಿ ಇವರ ಅಂಕಿತನಾಮ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಇವರು ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಎನ್ನುವಂತಹ ಅಂಕಿತನಾಮವನ್ನು ಇಟ್ಕೊಂಡಿದ್ರು. ಇವ್ ಇದು ಇವರ ಇಷ್ಟ ದೇವರು. ಇವರ ವಚನಗಳು ಈವರೆಗೆ ಮುನ್ನೂರ ಅರವತ್ತಾರು ವಚನಗಳು ದೊರೆತಿದ್ದವು, ಲಭ್ಯವಾಗಿದ್ದವು. ಇವರು ಗೋದಾವರಿ ತೀರದ ಹಳ್ಳಿಯೊಂದರಲ್ಲಿ ವಾಸವಿದ್ದರು. ಇವರ ತಂದೆ ತಾಯಿಗಳು ಇವರಿಗೆ ಪೆದ್ದಣ್ಣ ಅಂತ ಹೆಸರಿಟ್ಟಿದ್ರು. ಇವರು ಕಳ್ಳತನವನ್ನು ಮಾಡಿಕೊಂಡು ಜೀವಿಸ್ತಾ ಇದ್ರು. ಇವರ ವೃತ್ತಿ ಅಂದರೆ ಕೆಲಸನೇ ಕಳ್ಳತನ ಮಾಡೋದಾಗಿತ್ತು. ಒಂದ್ಸಾರಿ ಇವರು ಉರಿಲಿಂಗ ದೇವರ ಮನೆಗೆ ಕಳ್ಳತನ ಮಾಡೋದಕ್ಕೆ ಹೋಗ್ತಾರೆ. ಆಗ ಉರಿಲಿಂಗ ದೇವರು ನಂದವಾಡ ಗ್ರಾಮದಲ್ಲಿರ್ತಕ್ಕಂಥ ಒಬ್ಬ ಸೂರಯ್ಯ ಎನ್ನುವಂತಹ ವ್ಯಕ್ತಿಗೆ ದೀಕ್ಷೆಯನ್ನು ನೀಡ್ತಾ ಇದ್ರಂತೆ. ಆಗ ಅದನ್ನು ನೋಡಿ ಇವರಿಗೆ ಮನಸ್ಸು ಬದಲಾವಣೆ ಆಗ್ತಾ ಇದೆ, ಮನ ಪರಿವರ್ತನೆ ಹೊಂದ್ತಾ ಇದೆ. ಆಗಿನಿಂದ ಪೆದ್ದಣ್ಣ ಅವರು ದಿನಾಲೂ ಕೂಡ ಉರಿಲಿಂಗ ಪೆದ್ದಿಗಳ ಮಠಕ್ಕೆ ಒಂದು ಹೊರೆ ಸೌದೆ ತಂದು ಹಾಕ್ತಿದ್ರಂತೆ. ಸೌದೆ ಅಂದರೆ ಏನಿಲ್ಲಿ ಕಟ್ಟಿಗೆ, ಕಟ್ಟಿಗೆಯನ್ನು ಕಟ್ಕೊಂಡು ಬಂದು ಒಂದು ಹೊರೆ ತಂದು ಹಾಕ್ತಾಯಿದ್ರು. ಕೊನೆಗೆ ಒಂದು ದಿನ ಗುರುವನ್ನು ಕಾಡಿ ಬೇಡಿ ತಾವು ಕೂಡ ದೀಕ್ಷೆಯನ್ನು ಪಡೆದುಕೊಂಡ್ರಂತೆ. ದೀಕ್ಷೆಯನ್ನು ಪಡೆದುಕೊಂಡ ನಂತರ ಇವರ ಹೆಸರು ಉರಿಲಿಂಗ ಪೆದ್ದಿ ಅಂತ ಆಯಿತು. ಮೊದಲು ಇವ್ರದ್ದು ಹೆಸರು ಏನಾಗಿತ್ತು? ಪೆದ್ದಣ್ಣ. ಗುರುವಿಗೆ ತಕ್ಕಂಥ ಶಿಷ್ಯನಾದರು. ಗುರುವಿನ ನಂತರ ಸಕಲ ವಿದ್ಯೆ ಶಾಸ್ತ್ರ ಎಲ್ಲದರಲ್ಲಿ ನುರಿತನಾಗಿ ಪಾರಂಗತನಾಗಿ ನಂತರ ಅವರೇ ಅಂದರೆ ಉರಿಲಿಂಗ ಪೆದ್ದಿಯವರೇ ಆ ಪೀಠಕ್ಕೆ ಒಡೆಯರಾದರು. ಅಂದರೆ ಉರಿಲಿಂಗ ಪೆದ್ದಿಗಳ ಮಠಕ್ಕೆ ಗುರುಗಳಾದರು. ಇದು ಕವಿಯ ಪರಿಚಯ. ಈಗ ಕಾವ್ಯ ಅಥವಾ ವಚನದ ಪರಿಚಯವನ್ನು ಮಾಡಿಕೊಳ್ಳೋಣ. ಚಿಂತೆಯಿಲ್ಲದ ಅತಿ ಶ್ರೇಷ್ಠವಾದ ಮನಸ್ಥಿತಿಯನ್ನು ಶಿವ ಧ್ಯಾನದಿಂದ ಸಾಧಿಸಬಹುದೆಂಬುದನ್ನು. ಮನುಷ್ಯನ ಜೀವನ ಚಿಂತೆಯ ಗೂಡು, ಸಮಸ್ಯೆಗಳ ಸುಳಿ ಅಥವಾ ಬಲೆ. ಅದರಿಂದ ಆಚೆ ಬರೋದು ತುಂಬಾ ಕಷ್ಟ. ಆಚೆ ಬಂದಿರತಕ್ಕಂಥವರು ಏನಾಗಿದ್ದಾರೆ ಇವತ್ತು? ಶರಣರಾಗಿದ್ದಾರೆ, ಸನ್ಯಾಸಿಗಳು ಆಗಿದ್ದಾರೆ. ಈ ಚಿಂತೆಯಿಂದ ಹೊರಗಡೆ ಬರೋದು ಹೇಗೆ ಅಂದರೆ ಇಲ್ಲಿ ಶಿವನ ಧ್ಯಾನದಿಂದ, ದೇವರ ಧ್ಯಾನವನ್ನು ಮಾಡೋದ್ರಿಂದ ಅತಿ ಶ್ರೇಷ್ಠವಾದಂತಹ ಮನಸ್ಸನ್ನು, ಅಂದರೆ ಮನಸ್ಸು ಹೇಗಿರುತ್ತೆ, ಅಲ್ಲಿ ಯಾವುದೇ ಚಿಂತೆ ಇರೋದಿಲ್ಲ, ಯಾವುದ್ರ ಕಡೆ ಯೋಚನೆ ಇರೋದಿಲ್ಲ, ಕೇವಲ ಯಾವುದು ಶಿವನ ಧ್ಯಾನದ ಮೇಲೆ, ಶಿವಲಿಂಗುವಿನ ಮೇಲೆ ಅಷ್ಟೇ ಮನಸ್ಥಿತಿಯನ್ನು ಕೇಂದ್ರೀಕೃತವನ್ನು ಮಾಡಿಕೊಳ್ಳೋದು. ಅಂದರೆ ಇಲ್ಲಿ ನಿನ್ನ ಮನಸ್ಸು ಶ್ರೇಷ್ಠವಾಗಿ ಇರಬೇಕು ಅಂತಂದರೆ ನೀನೇನು ಮಾಡಬೇಕು? ಧ್ಯಾನವನ್ನು ಮಾಡಬೇಕು, ಒಳ್ಳೆಯ ಯೋಚನೆಗಳನ್ನು ಮಾಡಬೇಕು, ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು ಅಂದರೆ ಶಿವನ ಧ್ಯಾನ ಮಾಡಬೇಕು ಅಂತ. ಹಾಗೆ ಮಂಗಳಕರವಾದ ಅಂಗದ ಸಾಂಗತ್ಯ ಉಳ್ಳವನೆಂದೂ ಬೇರೆಯವರ ಬಗ್ಗೆ ಚಿಂತಿಸನೆಂಬುದನ್ನು, ಅಂದರೆ ಇಲ್ಲಿ ಅಂಗದ ಮೇಲೆ ಅಂದರೆ ಕೈ ಮೇಲೆ ಲಿಂಗವನ್ನು ಸ್ಥಾಪಿಸಿಕೊಂಡು ಆ ಶಿವನ ಧ್ಯಾನವನ್ನು ಮಾಡೋದರಿಂದ, ದೇವರ ಧ್ಯಾನವನ್ನು ಮಾಡೋದರಿಂದ ಅವನು ಕೇವಲ ದೇವ್ರ ಬಗ್ಗೆ ಅಷ್ಟೇ ಧ್ಯಾನ ಮಾಡ್ತಾ ಇರ್ತಾನೆ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಂಥ ಅವಶ್ಯಕತೆಯೇ ಇರೋದಿಲ್ಲ, ಅಲ್ಲಿ ಚಿಂತೆ ಎನ್ನೋದೇ ಇರೋದಿಲ್ಲ, ಶ್ರೇಷ್ಠವಾದಂಥ ಮನಸ್ಸನ್ನು ಆತ ಹೊಂತಾನೆ ಅಂತ. ಹಾಗೆ ಒಬ್ಬ ಗುರು ಆದವನು ಆತ ತನ್ನ ಘನತೆ, ಗೌರವ, ಶ್ರೇಷ್ಠತೆಯನ್ನು ಹೇಗೆ ಕಾಪಾಡಿಕೊಂಡು ಹೋಗಬೇಕು ಅನ್ನೋದನ್ನು ಕೂಡ ಈ ವಚನಗಳಲ್ಲಿ ಉರಿಲಿಂಗ ಪೆದ್ದಿಯವರು ತಿಳಿಸ್ಕೊಡ್ತಾರೆ. ಹೀಗೆ ಉರಿಲಿಂಗ ಪೆದ್ದಿಯವರು ತಮ್ಮ ವಚನದಲ್ಲಿ ಬಳಸುವಂತಹ ಪದಗಳು, ಅದರ ಕೌಶಲ್ಯತೆ, ಕಲೆಗಾರಿಕೆ ಅದು ಅತ್ಯಂತ ಶ್ರೇಷ್ಠವಾದದ್ದು. ಉರಿಲಿಂಗ ಪೆದ್ದಿಯ ವಚನಗಳು. ವಚನ ಒಂದು. ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನ್ ಅರಿಯಬಹುದೇ ಅಯ್ಯ. ಪುಷ್ಪ ಅಂದರೆ ಹೂ, ಪರಿಮಳ ಅಂದರೆ ಸುವಾಸನೆ, ಕಂಪು. ಅರಿಯಬಹುದು ಅಂತಂದರೆ ಅರಿ ಅಂದರೆ ತಿಳಿ ಅಂತ. ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು. ಸಕಲ ಅಂದರೆ ಸಮಗ್ರವಾದ ಪರಿಪೂರ್ಣನಾದ ಶಿವ ಅಂತ. ಸಕಲ ಅಂದರೆ ಏನು? ಶಿವ. ನಿಷ್ಕಲ, ನಿಷ್ಕಲ ಅಂದರೆ ಇಷ್ಟಲಿಂಗು, ಇಷ್ಟಲಿಂಗು ನಿರಾಕಾರ, ಆಕಾರ ಇಲ್ಲದೆ ಇರುವಂತಹ, ಅಖಂಡವಾದಂತಹ, ಅಂದರೆ ಒಂದು ಇಡಿಯಾದಂತಹ ಲಿಂಗುನ ನಿಷ್ಕಲ ಅಂತ ಹೇಳಲಾಗಿದೆ. ಸಕಲ ಅಂತಂದರೆ ಶಿವ, ಶಿವನಿಗೆ ಆಕಾರ ಇರುತ್ತೆ, ಲಿಂಗುಗೆ ಆಕಾರ ಇರೋದಿಲ್ಲ, ಲಿಂಗು ನಿರಾಕಾರ. ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು. ಮಹಾಘನ ಅಂದರೆ ಅತಿ ಶ್ರೇಷ್ಠ, ನಿರಾಳ ನಿಶ್ಚಿಂತೆ, ಚಿಂತೆ ಇಲ್ಲದ, ಪರಶಿವನಿಂದ ಲಿಂಗವು ತೋರಿತು. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಈ ವಚನದಲ್ಲಿ ವಚನಕಾರರಾದ ಉರಿಲಿಂಗ ಪೆದ್ದಿಯವರು ಪರಶಿವನು ಬೇರೆ ಅಲ್ಲ ಮತ್ತು ಇಷ್ಟಲಿಂಗ, ಅಂಗೈಯಲ್ಲಿ ಧರಿಸಿರುವಂತಹ ಅಥವಾ ಕೊರಳಲ್ಲಿ ಧರಿಸಿರುವಂತಹ ಇಷ್ಟಲಿಂಗ ಬೇರೆ ಅಲ್ಲ ಅನ್ನೋದನ್ನು ಕೆಲವು ನಿದರ್ಶನಗಳೊಂದಿಗೆ ವಿವರಿಸಿದ್ದಾರೆ, ಉದಾಹರಣೆಗಳೊಂದಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ, ಸೂರ್ಯನು ಇಲ್ಲದೆ ಹಗಲು ಇಲ್ಲ, ಇರಲಿಕ್ಕೆ ಸಾಧ್ಯನಾ? ಇಲ್ಲ.
ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಾವು ಹಗಲನ್ನು ಕಾಣ್ತೀವಿ ಮತ್ತು ಇರುಳನ್ನು ಕೂಡ ಕಾಣ್ತಾ ಇದ್ದೀವಿ. ಹಗಲು ಪ್ರಾರಂಭವಾಗುವುದೇ ಯಾರಿಂದ? ಸೂರ್ಯ ಅಥವಾ ರವಿಯಿಂದ. ಸೂರ್ಯನ ಉದಯದಿಂದ ಹಗಲು ಪ್ರಾರಂಭವಾಗುತ್ತೆ. ಇಲ್ಲ ಅಂದರೆ ಹಗಲು ಸೂರ್ಯ ಹುಟ್ಟಲಿಲ್ಲ ಅಂದರೆ ಏನಾಗುತ್ತೆ? ಅಲ್ಲಿ ಹಗಲು ರಾತ್ರಿ ಅನ್ನಿಸ್ಬಿಡುತ್ತೆ. ಉದಾಹರಣೆಗೆ ಸೂರ್ಯನಿಗೆ ಮೋಡಗಳು ಕವಿದಾಗ ಕತ್ಲಾಗೋಗ್ಬಿಟ್ಟಿರುತ್ತೆ, ಸಾಯಂಕಾಲ ಇಲ್ಲ ರಾತ್ರಿ ಅನ್ನಿಸ್ತಾ ಇರುತ್ತೆ. ಏ ಏನಪ್ಪ ಇದು ಮಧ್ಯಾಹ್ನದ ಟೈಮಲ್ಲಿ ಕತ್ಲ ಕತ್ಲ ಅನ್ನಿಸ್ತಾ ಇದೆ ಅಲ್ಲ, ರಾತ್ರಿ ಆಗಿ ಹೋಗ್ಬಿಟ್ಟಿದೆ ಅಲ್ಲ ಅಂತ. ಯಾಕಂದರೆ ಅಲ್ಲಿ ಸೂರ್ಯನಿಗೆ ಮೋಡ ಆವರಿಸಿದವು ಅಂದಾಗ ಅಲ್ಲಿ ಏನು ಬೆಳಕು ಅನ್ನುವಂಥದ್ದು ಇರುವುದಿಲ್ಲ. ಹಾಗಾಗಿ ಹಗಲಿಗೆ ಸೂರ್ಯನೇ ಕಾರಣ, ಸೂರ್ಯನ ಉದಯದಿಂದಲೇ ಹಗಲು ಆಗತ್ತೆ. ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ. ದೀಪವನ್ನು ಬೆಳಗಿಸಿದಾಗ ಮಾತ್ರ ಬೆಳಕು ಬರುತ್ತೆ, ಇಲ್ಲಾಂದರೆ ಕತ್ಲು, ಅಂಧಕಾರ. ಕತ್ತಲೆಯನ್ನು ಹೊಡೆದೋಡಿಸೋದಕ್ಕೋಸ್ಕರವಾಗಿ ಅಂಧಕಾರವನ್ನು ಸರಿಸಲು ದೀಪವನ್ನು ಹಚ್ಚಬೇಕು. ಆಗ ಕತ್ತಲೆ ತಮ್ಮ ಎಲ್ಲ ಕರಗಿ ಹೋಗುತ್ತೆ, ಬೆಳಕು ಬರುತ್ತೆ. ಅಂದರೆ ದೀಪ ಅಥವಾ ಜ್ಯೋತಿ ಇಲ್ಲದೆ ಬೆಳಕು ಇಲ್ಲ. ಹಾಗೆ ಪುಷ್ಪವಿಲ್ಲದೆ ಪರಿಮಳವನ್ನು ಅರಿಯಬಹುದೇ ಅಯ್ಯ. ಪುಷ್ಪ ಅಂದರೆ ಹೂವು, ಹೂವು ಇಲ್ಲದೆ ಪರಿಮಳ ಅಥವಾ ಸುವಾಸನೆ ಇಲ್ಲ. ಮೂಗಿಗೆ ಒಂದು ಕಂಪು ಬರ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಏನು? ಪುಷ್ಪಗಳೇ ಕಾರಣ. ಪುಷ್ಪಗಳಿಗೆ ಕಂಪು ಇರುವುದರಿಂದ, ಪರಿಮಳ ಇರುವುದರಿಂದ, ಅವು ಸುಗಂಧವನ್ನು ಬೀರೋದ್ರಿಂದ ಅವುಗಳನ್ನು ಸುಗಂಧ ದ್ರವ್ಯ ಸೆಂಟ್ಗಳಲ್ಲಿ, ಅಗರಬತ್ತಿ, ಸೋಪ್ಗಳಲ್ಲೆಲ್ಲ ಬಳಸಲಾಗ್ತಾ ಇದೆ. ಹಿಂದೆ ರಾಜ ರಾಣಿಯರು ಕೂಡ ಪುಷ್ಪದಳಗಳನ್ನು ನೀರಲ್ಲಿ ಹಾಕಿಬಿಟ್ಟು ಸ್ನಾನ ಮಾಡ್ತಾಯಿದ್ರು. ಅದರಲ್ಲಿ ಪರಿಮಳ ಬರ್ತಾ ಇದೆ ಅಂತಂದರೆ ಅದಕ್ಕೇನು ಪುಷ್ಪ ಇದ್ದೇ ಇರುತ್ತೆ. ಪುಷ್ಪ ಇಲ್ಲದೆ ಪರಿಮಳ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು. ಸಕಲ ಅಂತಂದರೆ ಸಮಗ್ರ, ಎಲ್ಲ ಅಂತ, ಪರಿಪೂರ್ಣವಾದದ್ದು ಅಂತ. ಅಂದರೆ ಪರಿಪೂರ್ಣವಾದದ್ದು ಅಂತಂದರೆ ಏನು? ಇಲ್ಲಿ ಶಿವ, ಪರಶಿವ. ಸಕಲ ಜೀವರಾಶಿಗಳಲ್ಲಿ ಅಂದರೆ ಅಣು ತೃಣಗಳಲ್ಲೂ ಕೂಡ ದೇವರಿದ್ದಾನೆ. ದೇವರು ಸೃಷ್ಟಿಕರ್ತ ಮತ್ತು ಪರಿಪೂರ್ಣ. ದೇವರಿಗೆ ಆಕಾರ, ಆಕಾರವನ್ನು ದೇವರು ಹೊಂದಿದ್ದಾನೆ. ಅಂದರೆ ಸಕಲ ಅಂದರೆ ಶಿವ ಅಂತ. ನಿಷ್ಕಲ ಅಂತಂದರೆ ನಿರಾಕಾರ, ಅಖಂಡ, ಇಡೀ ಅಂತ. ಅಂದರೆ ಶಿವಲಿಂಗ. ಅಂದರೆ ಶಿವನಿಂದ ಶಿವಲಿಂಗ ಸೃಷ್ಟಿಯಾಯಿತು ಅಂತ. ನಾವು ಅಂಗದಲ್ಲಿ ಲಿಂಗವನ್ನು ಧರಿಸಿ ಏನು ಪೂಜೆಯನ್ನು ಮಾಡ್ತಾ ಇದ್ದೀವಲ್ಲ, ಇಷ್ಟ ಲಿಂಗವನ್ನು ಕೊರಳಲ್ಲಿ ಏನು ಧರಿಸ್ಕೊಂಡಿರ್ತೀವಲ್ಲ, ಆ ಲಿಂಗು ಸೃಷ್ಟಿಯಾದದ್ದು ಶಿವನಿಂದ. ಶಿವ ಇಲ್ಲ ಅಂತಂದರೆ ಲಿಂಗವಿಲ್ಲ.
ಹೇಗೆ ಸೂರ್ಯನಿಲ್ಲದೆ ಹಗಲಿಲ್ಲ, ದೀಪ ಇಲ್ಲದೇನೆ ಬೆಳಕಿಲ್ಲ, ಪುಷ್ಪ ಇಲ್ಲದೇನೆ ಪರಿಮಳವಿಲ್ಲ ಅಲ್ಲ, ಅದೇ ರೀತಿಯಾಗಿ ಶಿವ ಇಲ್ಲದೇನೆ ಲಿಂಗವಿಲ್ಲ. ಇಲ್ಲಿ ಸೂರ್ಯ, ದೀಪ, ಪುಷ್ಪಗಳು ಕಣ್ಣಿಗೆ ಕಾಣ್ತವು, ಗೋಚರಿಸ್ತವು. ಆದರೆ ಹಗಲು, ಬೆಳಕು, ಪರಿಮಳ ಇವು ಕಣ್ಣಿಗೆ ಕಾಣೋದಿಲ್ಲ, ಗೋಚರಿಸೋದಿಲ್ಲ, ಇವು ಅನುಭವಕ್ಕೆ ಮಾತ್ರ ಬರ್ತವು. ಅದೇ ರೀತಿಯಾಗಿ ಇಲ್ಲಿ ಪರಶಿವ, ಶಿವ ಕಣ್ಣಿಗೆ ಕಾಣ್ತಾನೆ, ಶಿವನಿಗೆ ಆಕಾರವಿದೆ, ಗೋಚರಿಸ್ತಾನೆ, ಹೌದಾ? ಅಂದರೆ ಮೂರ್ತಿಯಲ್ಲಿ ಗೋಚರಿಸುತ್ತೆ, ಗೋಚರಿಸ್ತಾನೆ ಶಿವ. ಆದರೆ ಲಿಂಗು ಎನ್ನುವಂಥದ್ದು, ಇಷ್ಟಲಿಂಗು ಎನ್ನುವಂಥದ್ದು ಇದು ಅಖಂಡ, ಹಾಗೆಯೇ ನಿರಾಕಾರ, ಇದಕ್ಕೆ ಆಕಾರ ಎನ್ನುವಂಥದ್ದಿಲ್ಲ, ಅದು ಒಂದು ಇಡಿಯಾದದ್ದು ಅಂತ. ಹೀಗೆ ಶಿವನಿಲ್ಲದೆ ಲಿಂಗು ಇಲ್ಲ. ಇಲ್ಲಿ ಶಿವನೂ ಬೇರೆ ಅಲ್ಲ, ಲಿಂಗವೂ ಕೂಡ ಬೇರೆ ಅಲ್ಲ. ಯಾಕಂದರೆ ಶಿವನಿಂದ ಲಿಂಗ ಸೃಷ್ಟಿಯಾದದ್ದು. ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು. ಅಂದರೆ ಮಹಾಘನ ಅಂದರೆ ಅತಿ ಶ್ರೇಷ್ಠವಾದ, ಅತಿ ಶ್ರೇಷ್ಠವಾದಂಥ ಮನಸ್ಥಿತಿಯನ್ನು ಹೊಂದಬೇಕಾದ್ರೆ ಯಾವುದು ಚಿಂತೆ ಇಲ್ಲ, ಒಳ್ಳೆಯ ಯೋಚನೆಗಳು ಬರಬೇಕು, ಯಾವ ಸಮಸ್ಯೆಗಳ ಸುಳಿಯಿಂದ ನಾವು ಆಚೆ ಬರಬೇಕು, ಚಿಂತೆ ಇಲ್ಲದೇ ಆರಾಮಾಗಿ ನಿರಾಳವಾಗಿ ಇರಬೇಕು ಅಂತಂದರೆ ಏನು, ಶಿವನ ಧ್ಯಾನವನ್ನು ಮಾಡಬೇಕು. ಅದು ಮಂಗಳಕರವಾದ ಅಂಗದ ಮೇಲೆ, ಅಂಗದ ಮೇಲೆ ಕೈಯ ಮೇಲೆ ಶಿವಲಿಂಗವನ್ನು ಧರಿಸಿ ಧ್ಯಾನವನ್ನು ಮಾಡೋದ್ರಿಂದ ನಮ್ಮ ಮನಸ್ಸನ್ನು ಲಿಂಗುವಿನಲ್ಲಿ ಕೇಂದ್ರೀಕರಿಸೋದ್ರಿಂದ ಚಿಂತೆಯಿಂದ ಮನುಷ್ಯ ಮುಕ್ತನಾಗ್ತಾನೆ. ಯಾರ ಬಗ್ಗೆನೂ ಕೂಡ ಚಿಂತೆಯನ್ನು ಮಾಡೋದಿಲ್ಲ. ಅಲ್ಲಿ ಸ್ವಾರ್ಥ, ದ್ವೇಷ, ಕೆಟ್ಟತನ ಎನ್ನುವಂಥವುಗಳು ಏನಾಗೋಗ್ಬಿಡ್ತಾವು, ಮಂಗಮಾಯ ಆಗೋಗ್ಬಿಡ್ತಾವು. ಅಂದರೆ ನಿರಾಳವಾದಂತಹ ಮನಸ್ಥಿತಿಯನ್ನು ನಾವು ಪರಶಿವನ ಲಿಂಗದಿಂದ ಕಾಣ್ತೀವಿ, ಲಿಂಗ ಪೂಜೆಯಿಂದ, ಧ್ಯಾನದಿಂದ ಕಾಣ್ತೀವಿ ಅಂತ ವಚನಕಾರರು ಹೇಳ್ತಿದ್ದಾರೆ. ವಚನ ಎರಡು. ಪರುಷದ ಗೃಹದೊಳಗಿದ್ದು ತಿರಿವನೇ ಮನೆ ಮನೆಯ. ಪರುಷ ಅಂತಂದರೆ ಮುಟ್ಟಿದ್ದನ್ನು ಚಿನ್ನವಾಗಿಸುವ ಮಣಿ, ಶಿಲೆ ಅಥವಾ ಮಣಿ. ಪರುಷದ ಗೃಹ, ಗೃಹ ಅಂದರೆ ಮನೆಯೊಳಗೆ, ಮನೆ ಅಂತ. ತಿರಿವನೇ, ತಿರಿ ಅಂತಂದರೆ ಅಲೆದಾಡು, ಓಡಾಡು. ಪರುಷದ ಗೃಹದೊಳಗಿದ್ದು ತಿರಿವನೇ ಮನೆ ಮನೆಯ. ತೊರೆಯೊಳಗಿದ್ದವನು, ತೊರೆ ಅಂದರೆ ನದಿ, ತೊರೆಯಲ್ಲಿ ಇರ್ತಕ್ಕಂಥವನು, ನದಿಯಲ್ಲಿದ್ದವನು. ತೃಷೆಯಾಗಲ್ ಅರಸುವನೇ, ತೃಷೆ ಬಾಯಾರಿಕೆ, ನೀರಡಿಕೆ, ಅರಸುವನೇ ಹುಡುಕ್ತಾ ಹೋಗುವನೇ. ಕೆರೆ ಉದಕವ, ಕೆರೆ ಅಂತಂದರೆ ಕೆರೆ, ನೀರು ನಿಂತಿರುತ್ತಲ್ಲ ಆ ಒಂದು ಪ್ರದೇಶ, ತಗ್ಗಾದ ಪ್ರದೇಶ. ಉದಕ ಅಂದರೆ ನೀರು. ತೊರೆಯೊಳಗಿದ್ದವನು ತೃಷೆಯಾಗಲ್ ಅರಸುವನೇ ಕೆರೆಯ ಉದಕವ.
ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೆನೆವನೇ ನಿಮ್ಮ ಭಕ್ತನು ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಮಂಗಳ ಅಂದರೆ ಶ್ರೇಷ್ಠ, ಅನ್ಯ ಬೇರೆ, ಅಂಗ ಅಂದರೆ ದೇಹ ಅಂತ ಅಥವಾ ದೇಹದ ಒಂದು ಭಾಗ. ಪರುಷದ ಗೃಹದೊಳಗಿದ್ದು ತಿರಿವನೇ ಮನೆ ಮನೆಯ. ಪರುಷ, ಪರುಷ ಅಂತಂದರೆ ಏನು? ಪರುಷದ ಅಂದರೆ ಮುಟ್ಟಿದ್ದನ್ನು ಚಿನ್ನವಾಗಿಸುವ ಒಂದು ಮಣಿ, ಒಂದು ಶಕ್ತಿ ಉಳ್ಳಂತಹ ಮಣಿ ಅಥವಾ ಶಿಲೆ. ಅಂದರೆ ಐಶ್ವರ್ಯ, ಸಂಪತ್ತು ಬೇಡಿದ್ದನ್ನು ಕೊಡುವಂತಹ ಶಿಲೆ ಮನೆಯೊಳಗಿದ್ದು ಎಲ್ಲದು ಕೊಡುತ್ತಾ. ನೀನು ಏನು ಕೇಳಿದರೆ ಕೊಡುತ್ತಾ, ಹಣ ಬೇಕಂದರೆ ಕೊಡುತ್ತಾ, ಒಡವೆ, ವಸ್ತು, ಆಹಾರ, ನೀನು ಏನು ಕೇಳ್ತಿದ್ಯಾ ಅದು ಕೊಡುತ್ತಾ. ಅದು ಎಲ್ಲ ಕೊಡುವಂತಹ ಮಣಿನೇ ಮನೆಯಲ್ಲಿ ಇದೆ, ಮನೆಯಲ್ಲಿ ಇಟ್ಕೊಂಡಿದೀಯ. ಇಟ್ಕೊಂಡು ನೀನು ಹಣಕ್ಕಾಗಿ, ಆಹಾರಕ್ಕಾಗಿ ಮನೆ ಮನೆಯನ್ನು, ಬೀದಿ ಬೀದಿಯನ್ನು ಅಲಿಯುತ್ತಾ ತಿರುಗುತ್ತಾ ನೀನು ಬೇಡ್ತೀಯ, ಬೇರೆಯವ್ರನ್ನ ಕೇಳ್ತೀಯ? ಇಲ್ಲ, ಆ ಪ್ರಶ್ನೆನೇ ಬರೋದಿಲ್ಲ, ಅದರ ಅವಶ್ಯಕತೆಯೇ ಇಲ್ಲ. ಯಾಕೆ? ಪರುಷದ ಆ ಪರುಷ ಮಣಿ ಎನ್ನುವಂಥದ್ದು ನಿನ್ನಲ್ಲಿ ಇದೆ, ನಿನ್ನ ಮನೆಯಲ್ಲಿ ಇದೆ. ನಿನಗೆ ಬೇರೆಯವರ ಮನೆಗೆ ಹೋಗಿ ಬೇರೆಯವರನ್ನು ಕೇಳುವಂಥ ಅವಶ್ಯಕತೆಯೇ ಇಲ್ಲ. ತೊರೆಯೊಳಗಿದ್ದವನು ತೃಷೆಯಾಗಲ್ ಅರಸುವನೇ ಕೆರೆಯುದಕವ. ತೊರೆ ಅಂದರೆ ನದಿ, ನದಿಯಲ್ಲಿ ಇರುವವನು, ನದಿಯಲ್ಲಿ ಇರುವವನು ಅಂದರೆ ನದಿಯ ಹತ್ತಿರ ಇರ್ತಕ್ಕಂಥವನು, ನದಿಯ ಸಮೀಪ ಮನೆ ಮಾಡಿರ್ತಕ್ಕಂಥವನು ಅಥವಾ ನದಿಯ ಹತ್ತಿರ ಇರ್ತಕ್ಕಂಥವನು. ಅವನಿಗೆ ಬಾಯಾರಿಕೆ ಆಗಿದೆಪ್ಪ, ನೀರ ನೀರಡಿಕೆಯಾಗಿದೆ. ಓ, ನೀರು ಕುಡಿಬೇಕು ಅಂದ್ಕೊಂಡು ಅಲ್ಲಿ ನದಿಯ ನೀರು ಅಲ್ಲಿ ಎದುರಿಗೆ ಕಾಣ್ತಾ ಇದೆ, ನೀರು ಕಾಣ್ತಾ ಇದೆ. ಅದನ್ನು ಬಿಟ್ಟು ಕೆರೆ, ಬಾವಿ, ಹಳ್ಳ, ಕೊಳ್ಳ ಹುಡುಕೊಂಡು ಹೋಗ್ತಾನ ನೀರಡಿಕೆಯಾಗಿದೆ ಅಂದ್ಕೊಂಡು ನೀರು ಕುಡಿಯೋದಕ್ಕೆ? ಇಲ್ಲ ತಾನೆ, ಆ ನದಿಯ ನೀರನ್ನೇ ಕುಡಿತಾನೆ. ಅದೇ ರೀತಿಯಾಗಿ ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯ ಲಿಂಗಗಳ ನೆನೆವನೇ ನಿಮ್ಮ ಭಕ್ತನು. ಅಂದರೆ ಮಂಗಳಕರವಾದ ಶ್ರೇಷ್ಠವಾದ ಮಹಾಲಿಂಗ ಇಷ್ಟಲಿಂಗ ಕರದ ಮೇಲೆ ಇದೆ. ಕರದ ಮೇಲೆ ನಾವು ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಅದನ್ನು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಆ ಲಿಂಗದ ಮೇಲೆ ಧ್ಯಾನವನ್ನು ವಹಿಸೋದನ್ನು ಬಿಟ್ಟು, ಗಮನ ಹರಿಸೋದನ್ನು ಬಿಟ್ಟು ಬೇರೆ ಲಿಂಗದ ಬಗ್ಗೆ ಯೋಚನೆ ಮಾಡಿದರೆ, ಇಲ್ಲಿ ಪರಶಿವನ ರೂಪವೇ ಆದ ಇಷ್ಟಲಿಂಗ ಕೈಯಲ್ಲಿ ಇದೆ. ಅದು ಇರಬೇಕಾದ್ರೆ ಎಲ್ಲೋ ದೂರದ ಲಿಂಗವನ್ನು ಹುಡುಕಿ ಹೋಗೋದು, ಬೇರೆ ಲಿಂಗದ ಕಡೆ ಧ್ಯಾನವನ್ನು ಹರಿಸೋದು ಅವಶ್ಯಕತೆ ಇಲ್ಲ ಅಂತ. ಅಂಗದ ಮೇಲೆ ಲಿಂಗವನ್ನು ಇಟ್ಟಾಗ ಅಲ್ಲಿ ಬೇರೆ ಯಾವುದರ ಚಿಂತೆಯನ್ನು ಕೂಡ ಮಾಡೋದರ ಅವಶ್ಯಕತೆ ಇಲ್ಲ. ಅಂದರೆ ನಮ್ಮಲ್ಲಿ ಏನು ಇದೆ ಅದಕ್ಕೆ ನಾವು ಬೆಲೆ ಕೊಡಬೇಕು. ಅದನ್ನು ಇಟ್ಕೊಂಡು ಬೇರೆದನ್ನು ಹುಡುಕ್ತಾ ಹೋಗೋದಲ್ಲ, ಅದನ್ನು ನಾವು ಅದರ ಕಡೆ ಗಮನ ಕೊಡಬೇಕು.
ಎಲ್ಲರೂ ಮಾಡ್ತಾರ ಅಂತ ನಾವು ಮಾಡೋದು ಅಲ್ಲ. ಇರೋದ್ರ ಕಡೆ ಗಮನ ಕೊಡಬೇಕು, ಬೆಲೆ ಕೊಡಬೇಕು, ಸಮಯ ವ್ಯರ್ಥವನ್ನು ಮಾಡಬಾರ್ದು. ನಮ್ಮ ಚಿಂತೆಯನ್ನು ನಾವು ಮಾಡಬೇಕು, ನಮ್ಮ ಅದರ ಬಗ್ಗೆ ನಾವು ಮೊದಲು ಯೋಚನೆಯನ್ನು ಮಾಡಬೇಕು. ಬೇರೆಯವರ ಚಿಂತೆಯಲ್ಲಿ ನಾವು ಸಮಯ ವ್ಯರ್ಥವನ್ನು ಮಾಡಬಾರ್ದು. ಹಾಗೆ ಬೇರೆಯವ್ರ ಬಗ್ಗೆ ರಾಗ, ದ್ವೇಷ, ಅಸೂಯೆಗಳು ಇರಬಾರದು. ಅಂತಹ ಮನಸ್ಥಿತಿಯನ್ನು ನಾವು ಹೊಂದಬೇಕು. ಅದು ಶಿವನ ಧ್ಯಾನದಿಂದ ಮಾತ್ರ ಸಾಧ್ಯ. ಇನ್ನು ಕೆಲವರು ಇರ್ತಾರೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರಲ್ಲ, ಅವರಿಗೆ ಹಿತ್ತಲ ಗಿಡ ಮದ್ದು ಔಷಧಿ ಇದ್ರೂ ಕೂಡ ಮದ್ದು ಮನೆಯಲ್ಲಿಯೇ ಇರುತ್ತೆ, ಆದರೆ ಹುಡುಕೊಂಡು ಬೇರೆ ಕಡೆ ಹೋಗ್ತಾರೆ. ಮನೆಯವ್ರು ಹೇಳಿದರೆ ಕೇಳೋದಿಲ್ಲ, ಯಾಕಂದರೆ ಶಂಖದಿಂದ ಬಂದ್ರೇ ತೀರ್ಥ, ಬೇರೆಯವರನ್ನೇ ಹೇಳಬೇಕು ಅಂದಾಗ ಮಾತ್ರ ಅದನ್ನು ಅನುಸರಿಸ್ತಾರೆ. ಅಂಥವರಿಗೆ ಈ ವಚನ ಸೂಟ್ ಆಗುತ್ತೆ. ವಚನ ಮೂರು. ಲಘು ಗುರುವಪ್ಪನೆ, ಗುರು ಲಘುವಪ್ಪನೆ ಆಗದಾಗದು. ಲಘು ಅಂದರೆ ಸಣ್ಣ, ಗುರು ಅಂದರೆ ದೊಡ್ಡ. ಗುರು ಗುರುವೇ, ಲಘು ಲಘುವೇ. ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ. ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನು ತಾನೇ ಲಘು ಮಾಡಿ ಲಘುವಾದನಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಈ ವಚನದಲ್ಲಿ ವಚನಕಾರರಾದ ಉರಿಲಿಂಗ ಪೆದ್ದಿಯವರು ಸಣ್ಣ ದೊಡ್ಡ, ಸಣ್ಣತನ ದೊಡ್ಡತನ, ಹಗುರ ಭಾರ, ಕನಿಷ್ಠ ಶ್ರೇಷ್ಠ, ಹಾಗೆ ಒಬ್ಬ ವ್ಯಕ್ತಿ ಉನ್ನತ ಮಟ್ಟಕ್ಕೆ ಇರಬೇಕಾದ್ರೆ, ಗುರುವಿನ ಸ್ಥಾನವನ್ನು ಹೊಂದಬೇಕಾದ್ರೆ ಎಂತಹ ಗುಣಗಳನ್ನು ಹೊಂದಿರಬೇಕು ಅನ್ನೋದನ್ನು ಈ ವಚನದಲ್ಲಿ ತಿಳಿಸಿದ್ದಾರೆ. ಲಘು ಗುರುವಪ್ಪನೆ, ಗುರು ಲಘುವಪ್ಪನೆ ಆಗದಾಗದು. ಲಘು ಅಂದರೆ ಸಣ್ಣ ಅಂತ. ಸಣ್ಣ ಅಂತಂದರೆ ಗಿಡ್ಕಿರ, ಸಣ್ಣ ವ್ಯಕ್ತಿ, ಗಿಡ್ಕಿರ್ತಕ್ಕಂಥವ್ರು, ಶಾರ್ಟ್ ಇರ್ತಕ್ಕಂಥವ್ರ ಅಲ್ಲ. ಸಣ್ಣ ಮನಸ್ಥಿತಿ, ಯೋಚನೆ, ನಡವಳಿಕೆಯನ್ನು ಹೊಂದಿರುವಂತಹ ವ್ಯಕ್ತಿ ಸಣ್ಣ ವ್ಯಕ್ತಿ ಅಂತ. ಅಂತಹ ವ್ಯಕ್ತಿ ಗುರುವಾಗುತ್ತಾನೆಯೇ? ಗುರುವಪ್ಪನೇ, ಗುರು ಆಗ್ತಾನಾ ಅಂತ ಇಲ್ಲ. ಗುರುವಿನ ಸ್ಥಾನವನ್ನು ತುಂಬುತ್ತಾನೆಯೇ? ಇಲ್ಲ, ಸಾಧ್ಯವಿಲ್ಲ. ಹಾಗಿದ್ದರೆ ಗುರು ಎಂದರೆ ಯಾರು? ಗುರು ಅಂದರೆ ದೊಡ್ಡವನು, ಎತ್ತರದಲ್ಲಿರುವವನು. ಎತ್ತರದಲ್ಲಿರುವವನು ಅಂತಂದರೆ ಹೈಟ್ ಇರ್ತಕ್ಕಂಥವ್ರು, six feet five point eight feet ಇರ್ತಕ್ಕಂಥವ್ರು, ಅವರು ದೊಡ್ಡವರ? ಇಲ್ಲ ಮ್ಯಾಲೆ ನಿಂತಿರೋರು, ಎತ್ತರದ ಮ್ಯಾಲೆ ನಿಂತಿರೋರು, ಮಾಳ್ಗೆ ಮ್ಯಾಲೆ ನಿಂತಿರೋರೆಲ್ಲ ಗುರುನ? ಅಲ್ಲ. ಗುರು ಅಂದರೆ ಒಳ್ಳೆ ನಡೆ ನುಡಿಗಳಿಂದ, ವ್ಯಕ್ತಿತ್ವದಿಂದ ಎತ್ತರಕ್ಕೆ ಬೆಳೆದಿರುವಂತಹ ವ್ಯಕ್ತಿ, ಸರಿ ಮಾರ್ಗವನ್ನು ತೋರಿಸುವ ವ್ಯಕ್ತಿ, ತಿದ್ದಿ ಬುದ್ಧಿ ಹೇಳುವಂಥ ವ್ಯಕ್ತಿ.
ಕಟೆದು ಶಿಲೆಯನ್ನಾಗಿಸುವಂತಹ ವ್ಯಕ್ತಿ ಗುರು ಅಂತ ಅನ್ನಿಸ್ಕೊಳ್ತಾನೆ. ಆದರೆ ಈಗಿನ ಕಾಲದಲ್ಲಿ ಈಗಿನ ಕಾಲದ ಮಕ್ಕಳಿಗೆ ಬುದ್ಧಿ ಹೇಳಂಗಿಲ್ಲ, ತಿದ್ದಂಗಿಲ್ಲ, ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ. ಅವು ಹೆಂಗೆ ಕಟದ್ರನೇ ಮೂರ್ತಿ ಆಗೋದು, ಕಟ್ಟಿಸ್ಕೊಳ್ಳಾರ್ದ ಹೆಂಗೆ ಮೂರ್ತಿ ಆಗ್ತಾವೆ? ಇಂತಹ ವ್ಯಕ್ತಿತ್ವವನ್ನು ಹೊಂದಿರುವವರಿಗೆ ಗುರು ಅಂತ ಕರೀಲಾಗತ್ತೆ. ಗುರು ಅಂತಂದರೆ ಕೇವಲ ಸ್ಕೂಲಲ್ಲಿರ್ತಕ್ಕಂತಹ ಟೀಚರನ್ನ ಗುರು ಅಂತಲ್ಲ, ಯಾರು ಮಾರ್ಗದರ್ಶನವನ್ನು ತೋರ್ತಾರೆ ಅದು ಕುಟುಂಬದಲ್ಲಿರ್ತಕ್ಕಂಥ ಹಿರಿಯರು, ತಂದೆ ತಾಯಿಗಳಾಗಿರ್ಬೋದು, ಅಜ್ಜ ಅಜ್ಜಿಯಾಗಿರ್ಬೋದು, ಯಾರೇ ಆಗಿರ್ಬೋದು, ಒಳ್ಳೆಯ ಮಾರ್ಗದರ್ಶನವನ್ನು ತೋರಿಸ್ತಕ್ಕಂಥವ್ರು ಏನೋ ಗುರು ಅಂತ. ಒಬ್ಬ ವ್ಯಕ್ತಿಯ ನಡೆ ನುಡಿಯೇ ಆತನನ್ನು ಉನ್ನತ ಮಟ್ಟಕ್ಕೆ ಕರೆದುಕೊಂಡೋಗುತ್ತೆ ಮತ್ತು ಕೆಳಕ್ಕೂ ಕೂಡ ಬೀಳಿಸುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್, ನೀವು ಫಸ್ಟ್ ಪೋಯಮ್ ಓದಿದ್ದೀರಾ, ಕದಡಿದ ಸಲಿಲಂ ತಿಳಿ ವಂದದೆ. ರಾವಣನ ವ್ಯಕ್ತಿತ್ವ ಹೇಗಿತ್ತು? ಉನ್ನತ ಮಟ್ಟದಲ್ಲಿತ್ತು. ಶಿವಭಕ್ತನಾಗಿದ್ದ, ಶೂರ ಧೀರನಾಗಿದ್ದ. ಆತ ಮಾಡಿರುವಂತಹ ಕೆಲಸದಿಂದ ಏನಾಯಿತು? ಗೌರವ ಸ್ಥಾನಮಾನಗಳು ಎಲ್ಲ ಕಳೆದುಕೊಂಡ್ಬಿಟ್ಟ, ಕೆಳಕ್ಕೆ ಬಿದ್ದುಬಿಟ್ಟ. ಹಳ್ಳಿ ಕಡೆ ಅಂತಿರ್ತಾರೆ, ನೀವು ಕೇಳಿರ್ಬೋದು, ಭಾಳ ತೂಕದ ಮನುಷ್ಯ ಅದನ್ರಿ ಅವ. ತೂಕದ ಮನುಷ್ಯ ಅಂತಂದರೆ ದಪ್ಪದನ, ವಜ್ಜಾದನ ಅಂತನ ಅಲ್ಲ. ಮನುಷ್ಯ ಭಾಳ ತೂಕದನ, ಚೊಕ್ಕದನ, ಯಾವ ಧೋಕಾನೂ ಇಲ್ಲ, ಅಂದರೆ ಪ್ಯೂರ್ ಅದನ, ಅಂದರೆ ನಡೆ ನುಡಿಯಲ್ಲಿ ಶುದ್ಧವಾಗಿದ್ದನ ಅಂತ. ಯಾವುದೇ ಮೋಸವನ್ನು ಮಾಡೋದಿಲ್ಲ, ಇನ್ನೊಬ್ಬರಿಗೆ ನೋವನ್ನು ಕೊಡೋದಿಲ್ಲ. ಹಾಗೆ ಇನ್ನೊಂದು ಮಾತು ಹೇಳ್ತಾರೆ, ಭಾಳ ಹಗುರದಿದ್ದೀನಿ ನೀನು, ಭಾಳ ಹಗುರವಾಗಿ ಮಾತಾಡ್ತಿದ್ದೀನಿ, ದೊಡ್ಡವರು ಸಣ್ಣವರು ಅಂತ ಮರ್ಯಾದೆ ಕೊಡ್ದೇನೆ ಭಾಳ ಹಗುರವಾಗಿ ಮಾತಾಡ್ತಿದ್ದೀನಿ ನೀನು ಅಂತ ಕೇಳಿರ್ಬೋದು ನೀವು. ಅಂದರೆ ಇಲ್ಲಿ ಆ ವ್ಯಕ್ತಿಯಲ್ಲಿ ನಡೆ ನುಡಿ ಶುದ್ಧವಾಗಿಲ್ಲ ಅಂತ. ಅದಕ್ಕೆ ಗುರು ಗುರುವೇ, ಲಘು ಲಘುವೇ. ಗುರು ಗುರುವಾಗಿಯೇ ಇರ್ತಾನೆ, ಲಘು ಲಘುವಾಗಿಯೇ ಇರ್ತಾನೆ. ಒಳ್ಳೆಯ ಗುಣಗಳನ್ನು ಹೊಂದಿರುವಂಥ ವ್ಯಕ್ತಿ ಉನ್ನತ ಸ್ಥಾನದಲ್ಲಿರ್ತಾನೆ, ಕೆಟ್ಟ ನಡೆ ನುಡಿಗಳನ್ನು ಹೊಂದಿರುವಂತಹ ವ್ಯಕ್ತಿ ಏನು ಕೆಳಗಡೆ ಇರ್ತಾನೆ, ಮೇಲಕ್ಕೆ ಏರೋದಕ್ಕೆ ಸಾಧ್ಯ ಇಲ್ಲ. ಏರ್ಬೋದು, ಆದರೆ ಅಂತಹ ಗುಣಗಳಿಂದ ಆಚೆ ಬಂದಾಗ ಮಾತ್ರ. ಅದೇ ರೀತಿಯಾಗಿ ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ. ಅದೇ ರೀತಿಯಾಗಿ ಗುರು ಕೂಡ ತನ್ನ ಸ್ಥಾನಮಾನವನ್ನು, ಘನತೆ, ಗೌರವಗಳನ್ನು, ನಡೆ ನುಡಿಯನ್ನು ಕಾಪಾಡ್ಕೊಂಡು ಹೋಗಬೇಕು. ಅದನ್ನು ಮೀರಿ ನಡೆದುಕೊಂಡ್ರೆ, ಅವು ಎಲ್ಲವುಗಳನ್ನು ಮರೆತು ನಡೆದುಕೊಂಡ್ರೆ ಆತನು ಕೂಡ ಕೆಳಗಡೆ ಬೀಳ್ತಾನೆ. ಅಂದರೆ ವರ್ತನೆಯಲ್ಲಿ, ನಡವಳಿಕೆಯಲ್ಲಿ ಶುದ್ಧತೆ ಎನ್ನುವಂಥದ್ದು ಇರಬೇಕು. ಹಂಗೆ ವರ್ತಿ ವರ್ತಿಸಿದರೆ ಅದು ಆಚಾರ ಅಲ್ಲ, ಅದು ಏನಾಗುತ್ತೆ? ಅನಾಚಾರ ಆಗುತ್ತೆ. ಗುರುವಿನ ಸ್ಥಾನಕ್ಕೆ ಬೆಲೆ ಎನ್ನುವಂಥದ್ದು ಇರುವುದಿಲ್ಲ. ಅದಕ್ಕೆ ಗುರು ಲಘುವಾಗಿ ವರ್ತಿಸಬಾರ್ದು, ತನ್ನ ಸ್ಥಾನಕ್ಕೆ ತಕ್ಕಂತೆ ವರ್ತನೆ ಇರಬೇಕು ಅಂತ. ಅಂತಹ ಗುರು ಗುರುವಲ್ಲ, ಎಲ್ಲರ ದೃಷ್ಟಿಕೋನದಲ್ಲಿ ಬಿದ್ದೋಗ್ಬಿಡ್ತಾನೆ.
ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನ್ನು ತಾನೇ ಲಘು ಮಾಡಿ ಲಘುವಾದನಯ್ಯ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಅಂದರೆ ಒಬ್ಬ ಗುರುವಾದವನು ಅಥವಾ ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿ, ಉನ್ನತ ಯೋಚನೆಗಳನ್ನು ಹೊಂದಿರುವಂತಹ ವ್ಯಕ್ತಿ ಲಿಂಗ ಜಂಗಮ ಪ್ರಸಾದವನ್ನು ಅಂದರೆ ದೇವರನ್ನು, ಶರಣರನ್ನು, ಶಿವಭಕ್ತರನ್ನು, ಹಾಗೆ ಪ್ರಸಾದವನ್ನು, ದೇವರು ಕೊಟ್ಟಿರುವಂತಹ ಪ್ರಸಾದ ಅಂದರೆ ಅನ್ನ, ನೀರು, ಈ ಜೀವನ ಎನ್ನುವಂಥ ಪ್ರಸಾದವನ್ನು ಏನು ಕೊಟ್ಟಿದ್ದಾನಲ್ಲ, ಇವುಗಳನ್ನು ತಾನೇ ಲಘು ಮಾಡಿ ಕೀಳಾಗಿ ಕಂಡ್ರೆ, ಕೆಳ ಮಟ್ಟದಲ್ಲಿ ಕಂಡ್ರೆ ಎಂತಹ ಉನ್ನತ ಮಟ್ಟದಲ್ಲಿರುವಂತಹ ವ್ಯಕ್ತಿನೂ ಕೂಡ ಏನಾಗ್ಬಿಡ್ತಾನೆ, ಸಣ್ಣ ವ್ಯಕ್ತಿಯಾಗ್ಬಿಡ್ತಾನೆ, ಲಘುವಾಗಿಬಿಡ್ತಾನೆ. ಅದಕ್ಕೆ ಒಬ್ಬ ಮನುಷ್ಯನಾಗಿರುವವನು ಯಾವುದನ್ನು ಕೀಳಾಗಿ ಕಾಣಬಾರದು, ಮಾನವೀಯತೆಯಿಂದ ಮನುಷ್ಯತ್ವದಿಂದ ನಡೆದುಕೊಳ್ಳಬೇಕು. ಅಂದಾಗ ಮಾತ್ರ ಆ ವ್ಯಕ್ತಿಗೆ ಬೆಲೆ ಇರುತ್ತೆ, ಘನತೆ, ಗೌರವವಿರುತ್ತೆ. ಮನುಷ್ಯತ್ವವನ್ನು ಬಿಟ್ಟು ನಡೆದುಕೊಂಡರೆ ಅವನು ಲಘುವಾಗಿ ಬಿಡ್ತಾನೆ, ಆತನಿಗೆ ಯಾವ ಮರ್ಯಾದೆ ಮಾನ ಸಮಾಜದಲ್ಲಿ ದೊರಕುವುದಿಲ್ಲ ಅಂತ ವಚನಕಾರರಾಗಿರುವಂಥ ಉರಿಲಿಂಗ ಪೆದ್ದಿಯವರು ಗುರು ಮತ್ತು ಒಬ್ಬ ವ್ಯಕ್ತಿಯ ಸ್ಥಾನಮಾನ ಹೇಗಿರಬೇಕು ಅನ್ನೋದನ್ನು ಈ ವಚನದ ಮೂಲಕ ಮನದಟ್ಟು ಮಾಡ್ತಾ ಇದ್ದಾರೆ. ಹೀಗೆ ಈ ಶರಣರು ಬರೆದಿರುವಂತಹ ವಚನಗಳು ನೋಟದಲ್ಲಿ ವಾಮನನಂತಿದ್ದರು. ವಾಮನ ಅಂತಿದ್ರೆ ಸಣ್ಣದ ಅಂತ, ಅಂದರೆ ನೋಡೋದಕ್ಕೆ ವಚನಗಳು ನಾಲ್ಕು ಲೈನೋ ಆರು ಲೈನೋ ಇದ್ದವು, ಆದರೆ ಅರ್ಥದಲ್ಲಿ ತ್ರಿವಿಕ್ರಮನಂತಿವೆ. ಅರ್ಥ, ಅವುಗಳ ಅರ್ಥವನ್ನು ನೋಡಿದಾಗ, ಆ ವಚನವನ್ನು ಭೇದಿಸಿದಾಗ, ಒಳಹೊಕ್ಕಾಗ ಅದರ ಅರ್ಥ ತ್ರಿವಿಕ್ರಮನಂತೆ ಅತಿ ಎತ್ತರವಾದಂತಹ ಅರ್ಥವನ್ನು ಹೊಂದಿದವು. ಇಂತಹ ವಚನಗಳನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಅಲ್ಪ ಸ್ವಲ್ಪ ಆದರೂ ಅವುಗಳನ್ನು ಅನುಸರಿಸಿ ನಾವು ದೊಡ್ಡವರಾಗೋದಕ್ಕೆ, ಉನ್ನತ ವ್ಯಕ್ತಿತ್ವವನ್ನು ಹೊಂದೋದಕ್ಕೆ ಪ್ರಯತ್ನ ಪಡೋಣ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಹಾಗಿದ್ದರೆ ನಿಮ್ಮ ಎಲ್ಲ S S L C, P U C, Kannada ವ್ಯಾಕರಣ, ಹಬ್ಬ ಹರಿದಿನ, ವಚನಗಳು ಈ ಎಲ್ಲ ವಿಡಿಯೋಗಳಿಗಾಗಿ Jnana Belagu ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ, ಮುಂದಿನ ತರಗತಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ವಿಡಿಯೋವನ್ನು ನೋಡ್ತಾ ಇರಿ. ನಮಸ್ಕಾರ.